ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ.ಪಿ,ನಡ್ಡಾ ಕೇರಳ ಪ್ರವಾಸದಲ್ಲಿದ್ದು, ಪಾಲಕ್ಕಾಡ್ನಲ್ಲಿ ಜನಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಕೇರಳದಲ್ಲಿ ಸಂಭವಿಸಿದ ವಿಪತ್ತುಗಳ ಸಮಯದಲ್ಲಿ ಕೇಂದ್ರ ಸರ್ಕಾರ ಶೀಘ್ರದಲ್ಲಿ ಕ್ರಮ ತೆಗೆದುಕೊಂಡು ತುರ್ತು ಪರಿಹಾರ ಕಾರ್ಯ ನಡೆಸಿದೆ. ಪ್ರವಾಹ ಸಂದರ್ಭದಲ್ಲಾಗಲಿ, ಝೀಕಾ ವೈರಸ್ ಬಾಧಿತ ಸಂದರ್ಭದಲ್ಲಾಗಲಿ ಅಥವಾ ಇನ್ನು ಯಾವುದೇ ಕಠಿಣ ಸ್ಥಿತಿಯಲ್ಲಿ ಪ್ರಧಾನಿ narendra modi ಶೀಘ್ರದಲ್ಲಿ ತಂಡವನ್ನು ಕಳುಹಿಸಿ ಕಾರ್ಯಪ್ರವೃತ್ತರಾಗುವಂತೆ ಮಾಡಿದ್ದಾರೆ.
Really happened.
ಜನರ ಯೋಗಕ್ಷೇಮದ ದೃಷ್ಟಿಯಿಂದ ಸಕಲ ಕ್ರಮಗಳನ್ನು ತ್ವರಿತಗತಿಯಲ್ಲಿ ನೆರವೇರಿಸಿದ್ದಾರೆ ಎಂದರು.
And if I talk, you see, whatever happened in Wayanad,
ಭಾರತದ ಭವಿಷ್ಯ ಮತದಾರರ ಕೈಯಲ್ಲಿದೆ.
calamity
ವಿಕಸಿತ ಭಾರತದ ಕಲ್ಪನೆಯನ್ನು ಸಾಕಾರಗೊಳಿಸಲು ಪ್ರತಿಯೊಬ್ಬರೂ ಶ್ರಮಿಸಬೇಕು ಎಂದ ಅವರು, ಎರಡು ಸಾವಿರದ ಇಪ್ಪತ್ತಾರರ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಪ್ರತಿನಿಧಿಗೆ ಬಹುಮತದಿಂದ ಆಯ್ಕೆ ಮಾಡುವಂತೆ ಕೋರಿಕೊಂಡರು.
area, he consoled them. All support were given. But I would like to ask Pinarayi Vijayan that were you not informed well in time? Was N D R F team not here well in time? What made you? Your carelessness is also one of the reasons. You have to understand all this. When you rule, when we say people have to, who are in governance, they have to be proactive. If I get a case of monkeypox, the next morning I go for a review. What's going on? If I get any case of Zika virus, I am there to come and see. If I get any case of Nipah virus, I am here in Kerala talking to your health minister at that point of time.